ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿದ್ಯಾ ಗುರುಗಳನ್ನ ಪ್ರಾರ್ಥನೆ ಮಾಡ್ತಾ, ತಂದೆ ತಾಯಿಯನ್ನ ನೆನಪು ಮಾಡಿಕೊಳ್ತಾ, ಮಾತಾ ಚಾಮುಂಡೇಶ್ವರಿಯನ್ನ ಧ್ಯಾನ ಮಾಡ್ತಾ, ಭಗವತಿ ತಾಯಿ ಚಾಮುಂಡೇಶ್ವರಿ ವೀಕ್ಷಕರಿಗೆಲ್ಲರಿಗೂ ಆಯುಷ್ಯ ಆರೋಗ್ಯ ಸಿರಿ ಸಂಪತ್ತನ್ನ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ, ಇವತ್ತಿನ ವಿಶೇಷವಾಗಿ ಇನ್ನು ಮುಂದೆ ನಮ್ಮ ಒಂದು ಯೂಟ್ಯೂಬ್ ವಾಹಿನಿಯಲ್ಲಿ ದ್ವಾದಶ ರಾಶಿಗಳ ದಿನಭವಿಷ್ಯ ಸಂಚಿಕೆಯನ್ನ ನಡೀತಾ ಇರುತ್ತೆ. ಪ್ರತಿ ದಿನನೂ ಕೂಡ ರಾಶಿ ಭವಿಷ್ಯ ತಿಳಿಸ್ತೀನಿ. ಯಾರೆಲ್ಲ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮಾಹಿತಿ ಇಷ್ಟ ಆದ್ರೆ ಇನ್ನೊಬ್ಬರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನೋಡಿ, ಹನ್ನೆರಡು ರಾಶಿಗಳಲ್ಲಿ ದಿನಾಂಕ ಮೂವತ್ತರಿಂದ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದು ಇಲ್ಲಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಅಂದ್ರೆ ಇಂದಿನ ರಾಶಿ ಭವಿಷ್ಯವನ್ನು ನೋಡೋದಾದ್ರೆ ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಇಂದು ಆರೋಗ್ಯದಲ್ಲಿ ಸ್ವಲ್ಪ ಉತ್ಸಾಹ ಉಲ್ಲಾಸಗಳು ಹೆಚ್ಚಿಗೆ ಇರುತ್ತೆ. ಆರೋಗ್ಯದಿಂದ ಇಂದು ಜೀವನ ನಡೆಸ್ತಾ ಇರ್ತಾರೆ. ಯಾವುದೇ ರೀತಿಯಿಂದ ಆರೋಗ್ಯದಲ್ಲಿ ಏರುಪೇರು ಆಗೋದಿಲ್ಲ. ಅದರ ಜೊತೆ ಜೊತೆಯಲ್ಲಿ ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಉತ್ತಮ ಸಮಯ ಅವ್ರದ್ದಾಗಿರುತ್ತೆ. ಯಾರೆಲ್ಲ ಮೇಷರಾಶಿಯವರಿದ್ರೆ ಹೊಸ ಉದ್ಯೋಗ ಏನಾದ್ರು ಪ್ರಾರಂಭ ಮಾಡಬೇಕಂತ ಇದ್ರೆ ಅವರು ಈ ದಿನ ಮಾಡಬಹುದು. ಉದ್ಯೋಗದಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ಏನಾದ್ರೂ ದೊಡ್ಡ ಮಟ್ಟದ ಹೊಸ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾದ್ರೆ ಸ್ವಲ್ಪ ತಾಳ್ಮೆಯಿಂದ ಎಚ್ಚರ ವಹಿಸಿ ನಿರ್ಧಾರವನ್ನ ತೆಗೆದುಕೊಳ್ಳಿ. ಇಂದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ದರ್ಶನ ಅಥವಾ ಆರಾಧನೆ ಮಾಡೋದ್ರಿಂದನೂ ಕೂಡ ನಿಮಗೆ ಸುಗಮ ಆದಿನಿಂದಾಗುತ್ತೆ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು ಈ ದಿನದ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಕ್ಕಂಥದ್ದಿದೆ. ದೇಹಕ್ಕೆ ಆಲಸ್ಯ, ಆಯಾಸ ಮತ್ತು ಸಡನ್ಲಿ ತಲೆ ಸುತ್ತಂಥದ್ದು ಎಲ್ಲ ಹೋದ್ರೆ ಕುಸಿದು ಬಿಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಎಚ್ಚರವಾಗಿರಿ. ಇಂದು ಹೆಚ್ಚು ವಿಶ್ರಾಂತಿ ಮಾಡೋದು ತುಂಬಾ ಒಳ್ಳೆಯದು. ಹಣಕಾಸಿನ ವಿಚಾರಕ್ಕೆ ಬಂದ್ರೆ ಹಣ ವ್ಯಯ ಆಗ್ತಕ್ಕಂಥದ್ದು ಇವತ್ತು ಖರ್ಚಾಗುತ್ತೆ. ಹಾಗಾಗಿ ಈ ದಿನ ನೀವು ದೂರದ ಪ್ರಯಾಣವನ್ನು ಮುಂದೂಡಿ ಮನೆಯಲ್ಲೇ ಕುಳಿತುಕೊಂಡು ಯಾವುದಾದ್ರೂ ಹಳೆಯ ಕೆಲಸ ಇದ್ರೆ ಅದನ್ನ ಮಾಡಿದ್ರೆ ಖಂಡಿತವಾಗ್ಲೂ ಆ ಕೆಲಸ ಪೂರ್ಣ ಆಗುತ್ತೆ. ಅದರ ಜೊತೆ ಜೊತೆಯಲ್ಲಿ ಇಂದ ಮೂರನೇ ರಾಶಿ ಮೇಷ ರಾಶಿ, ಸಾರಿ ಮಿಥುನ ರಾಶಿ. ಮಿಥುನ ರಾಶಿಯವರು ಒಳ್ಳೆಯ ಸ್ಥಿತಿ ಆರೋಗ್ಯದಲ್ಲಿ ಇವತ್ತು ಕಟ್ಕೊಳ್ತಾರೆ. ಆರೋಗ್ಯದಲ್ಲಿ ಯಾವುದೇ ಏರುಪೇರುಗಳಾಗಲ್ಲ, ಉತ್ಸಾಹಭರಿತರಾಗಿರ್ತಾರೆ, ಉಲ್ಲಾಸದಿಂದಿರ್ತಾರೆ, ಆರೋಗ್ಯ ಪೂರ್ಣವಾಗಿರುತ್ತೆ. ಮಿಥುನ ರಾಶಿಯವರಿಗೆ ಇಂದು ಧನಾಗಮನ ಹೆಚ್ಚಾಗಿರುತ್ತೆ, ಅಂದ್ರೆ ಅಧಿಕ ಧನ ಲಾಭವಾಗ್ತಕ್ಕಂಥ ದಿನ ಅವರದಾಗಿರುತ್ತೆ. ಹೊಸ ಯೋಜನೆಗಳು ಕೂಡ ಪ್ರಾರಂಭ ಮಾಡ್ತೀರ. ಏನಾದ್ರೂ ಕೆಲಸ ಕಾರ್ಯಗಳು ಮಾಡಬೇಕು ಅಂದ್ರೆ ಅದು ಕೂಡ ನಡೀತದೆ, ಪ್ರಾರಂಭ ಮಾಡಿ. ಮತ್ತು ಯಾವ್ದಾದ್ರು ಹೊಸ ವಸ್ತುಗಳನ್ನ ಖರೀದಿ ಮಾಡ್ತಕ್ಕಂಥದಕ್ಕೆ ಇಂದು ಒಳ್ಳೆಯ ದಿನವಾಗುತ್ತೆ. ಯಾರಾದ್ರೂ ಬೈಕು, ಕಾರು ತಗೊಳ್ಳೋರಿದ್ರೆ ಇಂದು ಮಿಥುನ ರಾಶಿಯವರು ಅದನ್ನ ಮಾಡಬಹುದು. ಅದಾದ್ಮೇಲೆ ಕಟಕ ರಾಶಿ. ಕಟಕ ರಾಶಿಯವರಿಗೆ ಇಂದು ಆತ್ಮವಿಶ್ವಾಸ ಹೆಚ್ಚಿಗಿರುತ್ತೆ. ಅಂದ್ರೆ ನಾನು ಇವತ್ತು ಈ ಕೆಲಸ ಮಾಡ್ತೀನಿ ಅಂದ್ರೆ ಮಾಡಕ್ ಹೊರಟೋಗ್ಬಿಡ್ತಾರೆ. ಅವ್ರ ಮೇಲೆ ಅವರಿಗೆ ನಂಬಿಕೆ ಮತ್ತು ವಿಶ್ವಾಸ ಜಾಸ್ತಿ ಆಗುತ್ತೆ. ಅದರ ಜೊತೆಯಲ್ಲಿ ಸಾಲಗಳು ಮಾಡ್ತಕ್ಕಂಥ ಗಳಿಗೆ ಮತ್ತು ಸಮಯ ಬರಬಹುದು. ಎಚ್ಚರವಾಗಿ ಸಾಲ ಮಾಡಕ್ ಹೋಗ್ಬೇಡಿ. ನೀವು ಸಾಲ ಮಾಡಕ್ಕೆ ಹೋಗಕ್ಕೆ ಯಾವಾಗ ಮುಂದೆ ಹೋಗಲ್ಲ. ಈ ದಿನ ಸಾಲ ತೀರ್ಸಕ್ಕೆ ಹಾದಿ ಸಿಗುತ್ತೆ. ಈ ದಿನ ವಿಶೇಷವಾಗಿ ಹಿರಿಯರ ಮೆಚ್ಚುಗೆಗೆ ಇವತ್ತು ಪಾತ್ರರಾಗ್ತೀರಾ ಕಟಕ ರಾಶಿಯವರು. ಮನೆ ದೇವರಿಗೆ ತುಪ್ಪದ ದೀಪ ಹಚ್ಚೋದ್ರಿಂದ ಸಾಲ ಬಾಧೆಯಿಂದ ಸ್ವಲ್ಪ ಮಟ್ಟಿಗೆ ಆದ್ರೂ ಹೊರಗೆ ಬರ್ಬೋದು ಕಟಕ ರಾಶಿಯವರು. ಮತ್ತು ಉಳಿದ ರಾಶಿ ಸಿಂಹ ರಾಶಿ. ಸಿಂಹ ರಾಶಿಯವರಿಗೆ ಇವತ್ತು ಪ್ರಾತಃ ಕಾಲದಿಂದಲೇ ತಲೆನೋವು ಪ್ರಾರಂಭ ಆಗುತ್ತೆ. ಅನಿರೀಕ್ಷಿತವಾಗಿ ದುಡ್ಡು ಖರ್ಚಾಗುತ್ತೆ ಮತ್ತು ಪ್ರಯಾಣದಲ್ಲಿ ಎಚ್ಚರಿಕೆಯಾಗಿರಿ, ಅಪಘಾತ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾಗಿ ದೂರದ ಪ್ರಯಾಣವನ್ನು ಮುಂದೂಡಿ ಅಲ್ಲೇ ಸಮೀಪ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿ. ನಿಮ್ಮ ಗ್ರಾಮ ದೇವತೆಯ ದರ್ಶನ ಮಾಡೋದ್ರಿಂದ ನಿಮಗೆ ಈ ದಿನ ನಡೀತಕ್ಕಂಥ ಕೆಟ್ಟ ಘಟನೆಗಳು ನಡೆಯುವುದು. ಮತ್ತು ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಆರೋಗ್ಯದ ಕಡೆ ಗಮನ ಕೊಡಬೇಕಾಗತ್ತೆ. ಸ್ವಲ್ಪ ಆರೋಗ್ಯದಲ್ಲಿ ಏರಿಳಿತಗಳು ಉಂಟಾಗುತ್ತೆ. ಮತ್ತು ಹಣದ ವಿಚಾರಕ್ಕೆ ಬಂದ್ರೆ ಯಾವ್ದಾದ್ರು ಬರ್ತಕ್ಕಂಥ ಹಣ ಏನಾದ್ರು ಇದ್ರೆ ಹಣ ಬರ್ತಕ್ಕಂಥದ್ದೇ ಮತ್ತು ನಿಮ್ಮ ಹತ್ರ ಇರ್ತಕ್ಕಂಥದ್ದು ಹಣ ಉಳಿಯುತ್ತೆ, ಯಾವುದೇ ಕಾರಣಕ್ಕೂ ವ್ಯಯ ಆಗೋದಿಲ್ಲ. ಕೆಲಸ ಕಾರ್ಯಗಳು ಎಂದಿನಂತೆ ಸಾಗ್ತಾ ಹೋಗುತ್ತೆ. ಹೆಚ್ಚಾಗಿ ಕನ್ಯಾ ರಾಶಿಯವರು ಆರೋಗ್ಯದ ಸ್ವಲ್ಪ ಗಮನ ಕೊಟ್ರೆ ಈ ದಿನ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ತದನಂತರ ತುಲಾ ರಾಶಿ. ತುಲಾ ರಾಶಿಯವರಿಗೆ ಆರೋಗ್ಯದ ವಿಚಾರದ ಕುರಿತಾಗಿರ್ತಕ್ಕಂಥದ್ದು ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು ಮತ್ತು ವ್ಯಾಪಾರದಲ್ಲಿ ಲಾಭವೂ ಕೂಡ ಆಗುತ್ತೆ. ನಿರ್ಧಾರಗಳು ಸ್ಪಷ್ಟತೆಯಿಂದ ತೆಗೆದುಕೊಳ್ಳಿ. ಖಂಡಿತವಾಗ್ಲೂ ಇವತ್ತು ಧನ ಆಗಮನ ನಿಮಗೆ ಹೆಚ್ಚಾಗಿದೆ. ಇಂದು ತುಲಾ ರಾಶಿಯವರು ಮಹಾಲಕ್ಷ್ಮಿಯ ಆಲಯಕ್ಕೆ ಹೋಗಿ ಬಿಳಿ ಹೂವಿನ ಅರ್ಚನೆ ಮಾಡಿಸೋದ್ರಿಂದ ಕೂಡ ಧನ ಆಗಮನ ನಿಮ್ಮದಾಗಿಸಿಕೊಳ್ಳಬಹುದು. ಮತ್ತು ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರು ಇವತ್ತು ಆರೋಗ್ಯದಿಂದ, ಉಲ್ಲಾಸದಿಂದ, ಉತ್ಸಾಹದಿಂದ ಇರ್ತಾರೆ. ಆರೋಗ್ಯದಲ್ಲಿ ಯಾವುದೇ ಏರುಪೇರುಗಳಾಗಲ್ಲ. ಇಂದು ಹಣಕಾಸಿನ ವಿಚಾರ ಬಂದ್ರೆ ಈ ವೃಶ್ಚಿಕ ರಾಶಿಯವರು ಯಾವ್ದಾದ್ರು ಹೂಡಿಕೆ ಮಾಡ್ತೀನಿ ಅಂದ್ರೆ ಇವತ್ತು ಒಳ್ಳೆ ದಿನ ಆಗುತ್ತೆ, ಹೂಡಿಕೆ ಮಾಡಬಹುದು. ಮತ್ತು ನಿಮ್ಗೆ ಹೊಸ ಹೊಸ ಅವಕಾಶಗಳು ಸಿಗುತ್ತೆ, ಅದರ ಉಪಯೋಗವನ್ನ ಪಡೆದುಕೊಳ್ಳಿ. ಧೈರ್ಯದಿಂದ ಮುಂದೆ ನಡೀತಾ ಹೋಗಿ, ನುಗ್ಗಬೇಡಿ. ನಿಧಾನಕ್ಕೆ ತಾಳ್ಮೆಯಿಂದ ಯೋಚನೆ ಮಾಡಿ ಹೆಜ್ಜೆ ಇಡಿ. ಖಂಡಿತವಾಗ್ಲೂ ಹೊಸ ಅವಕಾಶಗಳು ಇಂದು ನಿಮಗೆ ಬರಲಿ. ಮತ್ತು ಮುಂದಿನ ರಾಶಿ ಧನಸ್ಸು ರಾಶಿ. ಈ ಧನುಸ್ಸು ರಾಶಿಯವರಿಗೆ ಇವತ್ತಿನ ದಿನ ಏನಾಗುತ್ತಂದ್ರೆ ಚಿಂತೆಯಿಂದ ದೇಹ ದುರ್ಬಲ ಆಗುತ್ತೆ, ಚಿಂತೆ ಮಾಡಕ್ ಹೋಗ್ಬೇಡಿ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಆದ್ರೂ ಸಮಾಧಾನ ಸಿಗ್ತಕ್ಕಂಥದ್ದಿದೆ. ಹಿಡಿದಂತ ಕೆಲಸದಲ್ಲಿ ಸತತ ಪ್ರಯತ್ನ ಮಾಡಿ, ಖಂಡಿತವಾಗ್ಲೂ ಆ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗುತ್ತೆ. ಧೈರ್ಯದಿಂದ ಮುನ್ನಡೀರಿ. ನಿಮ್ಮ ಗ್ರಾಮದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿಗೆ ಶಕ್ತ್ಯಾನುಸಾರವಾಗಿ ಏನಾದ್ರೂ ದಾನ ಮಾಡಿ, ಖಂಡಿತವಾಗ್ಲೂ ಇವತ್ತು ನಿಮಗೆ ಸ್ವಲ್ಪ ಸಮಾಧಾನ ಸಿಗುತ್ತೆ. ಧನುಸ್ಸು ರಾಶಿಯವರಿಗೆ ಈ ದಿನ ಸ್ವಲ್ಪ ಸಮಾಧಾನ ಇರಲ್ಲ, ಹಾಗಾಗಿ ಆಂಜನೇಯನ ಆರಾಧನೆ ಮಾಡ್ತಾ ಬನ್ನಿ. ಉಳಿದಂತ ರಾಶಿಗಳ ರಾಶಿ ಭವಿಷ್ಯವನ್ನ ಪ್ರತಿದಿನ ತಿಳಿಸ್ತಾ ಇರ್ತೀನಿ. ಮಕರ ರಾಶಿಯ ರಾಶಿ ಭವಿಷ್ಯ ತಿಳಿಸೋಕ್ಕಿಂತ ಮುಂಚಿತವಾಗಿ ನಮ್ಮ ಚಾನೆಲ್ ಅನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಇದೇ ತರನಾಗಿರ್ತಕ್ಕಂಥ ಜ್ಯೋತಿಷ್ಯ, ವಾಸ್ತು, ಸಂಖ್ಯೆ, ಮೊಬೈಲ್ ನಂಬರ್ ವಿಚಾರದ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನ ನಾನು ನಿಮಗೆ ಆನ್ಲೈನ್ ಮುಖಾಂತರ ನೀಡ್ತಾ ಇರ್ತೀನಿ ಮತ್ತು ನೀವು ಕರೆ ಮಾಡಿ ಕೂಡ ಪಡ್ಕೊಳ್ಬಹುದು. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಎಂದಿನಂತೆ ಆರೋಗ್ಯ ಸ್ಥಿತಿ ಸಹಜವಾಗಿರುತ್ತೆ, ಏರಿಳಿತಗಳು ಏನಾಗಲ್ಲ. ಹಣಕಾಸಿನ ವಿಚಾರದಲ್ಲಿ ಆದಾಯ ಸಾಧಾರಣವಾಗಿರುತ್ತೆ. ಕೆಲಸ ಕಾರ್ಯಗಳು ಕೂಡ ನಿರಾಳವಾಗಿ ಸಾಗ್ತಾ ಇರ್ತದೆ. ಆದ್ರೆ ಒಂದು ಸಲಹೆ ಕೊಡ್ತೀನಿ ನಿಮ್ಗೆ, ಏನಂದ್ರೆ ನಿಮ್ಮ ಯಾವ್ದಾದ್ರು ಉಳಿದಂತಹ ಸಣ್ಣ ಪುಟ್ಟ ಕೆಲಸಗಳನ್ನ ಇಂದು ಗಮನ ಬಿಟ್ಟು ಅದನ್ನ ಮುಗಿಸ್ಬಿಡಿ. ಖಂಡಿತವಾಗ್ಲೂ ಅದರಿಂದ ನಿಮಗೆ ಮುಂದೆ ಯಾವುದೇ ತೊಂದರೆಗಳಾಗಲ್ಲ. ಅದೇನಾದ್ರೂ ಇವತ್ತು ಕೇರ್ಲೆಸ್ ಮಾಡಿ ಮಕರ ರಾಶಿಯವರು ಬಿಟ್ರೆ ಅದು ದೊಡ್ಡದಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ, ಎಚ್ಚರ ವಹಿಸಿ. ಮಕರ ರಾಶಿಯವರು ಏನಾದ್ರೂ ದಾನ ಧರ್ಮದ ವಿಚಾರದ ಕುರಿತಾಗಿರ್ತಕ್ಕಂಥದ್ದಂದ್ರೆ ಪ್ರಾಣಿಗಳಿಗೆ ಅಥವಾ ಪಕ್ಷಿಗಳಿಗೆ ಕಾಳು ಕಡಿಗಳನ್ನು ನೀಡುವುದರಿಂದಲೂ ಕೂಡ ಸಣ್ಣ ಪುಟ್ಟ ಕೆಲಸಗಳಂದಾಗ ಆಗ್ತಕ್ಕಂಥ ತೊಂದರೆಗಳು ಸ್ವಲ್ಪ ದೂರ ಆಗುತ್ತೆ.
ಉಳಿದಂತ ರಾಶಿ ಕುಂಭರಾಶಿ. ಕುಂಭರಾಶಿಯವರು ಈ ಪ್ರಾರಂಭದಿಂದ, ಇವತ್ತು ದಿನ ಪ್ರಾರಂಭದಿಂದನೇ ಶ್ರದ್ಧೆಯಿಂದ ಆರೋಗ್ಯದ ಕಡೆಗೆ ಗಮನ ಕೊಟ್ಟು ಯೋಗಾಭ್ಯಾಸವನ್ನ ಮಾಡೋದ್ರಿಂದ ಇಂದಿನ ಆರೋಗ್ಯದಲ್ಲಿ ಏರಿಳಿತಗಳು ಉಂಟಾಗಲ್ಲ, ಇಲ್ಲಾಂದ್ರೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಯನ್ನ ಕಾಣ್ತಾರೆ. ಮತ್ತು ಸಾಲದಿಂದ ಹೊರಬರಲು ಇವತ್ತು ಅವಕಾಶಗಳು ಸಿಗುತ್ತೆ, ಅದರಿಂದ ಕೂಡ ಆಚೆ ಬರಬಹುದು. ಹೊಸ ಹೊಸ ಯೋಜನೆಗಳು ಮತ್ತು ಕಲ್ಪನೆಗಳು, ಕೆಲಸಗಳು ಕಾರ್ಯರೂಪಕ್ಕೆ ಬರುತ್ತೆ. ಒಟ್ಟಾರೆ ಕುಂಭರಾಶಿ ಶ್ರದ್ಧೆಯಿಂದ ದೈವಾರಾಧನೆ ಮತ್ತು ತಮ್ಮ ದೇಹದ ಕಡೆ ಗಮನ ಕೊಟ್ರೆ ಇಂದಿನ ಕಾರ್ಯ ಜಯಶಾಲಿ ಆಗಬಹುದು. ಆದ್ರೆ ಕುಂಭರಾಶಿಯವರು ವಿಶೇಷವಾಗಿ ಶಂ ಶನಿಶ್ಚರಾಯ ನಮಃ ಅಂತ ನೂರ ಎಂಟು ಬಾರಿ ಪಕ್ಷಿ ಅಭಿಮುಖವಾಗಿ ಕುಳಿತುಕೊಂಡು, ಪಕ್ಷಿಮುಖಿ ಮುಖ ಮಾಡಿ ಕುಳಿತುಕೊಂಡು ನೀವು ಜಪವನ್ನು ಮಾಡಿ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಕಾಡೋದಿಲ್ಲ. ಸಾಲದವರು ಕೂಡ ನೀಡಿ, ಸಾಲ ಯಾರಾದ್ರೂ ನಿಮ್ಗೆ ನೀಡಿದ್ರೆ ಅವರು ಯಾವುದೇ ರೀತಿಯ ತೊಂದರೆನೂ ಕೊಡಲ್ಲ, ಅದಕ್ಕೆ ಒಂದು ದಾರಿ ಸಿಗುತ್ತೆ. ಮುಂದಿನ ರಾಶಿ ಕೊನೆಯ ರಾಶಿ ಹೇಳೋಕ್ಕಿಂತ ಮುಂಚೆನೆ ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪ್ರತಿ ದಿನದ ದ್ವಾದಶ ರಾಶಿಗಳ ರಾಶಿ ಭವಿಷ್ಯವನ್ನ ಪ್ರತಿದಿನನೂ ನೀಡ್ತಾ ಹೋಗ್ತೀನಿ. ಮತ್ತು ಮಾಹಿತಿಗಳು ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಕೊನೆಯ ರಾಶಿ ಈ ಮೀನ ರಾಶಿ. ಮೀನ ರಾಶಿಯವರಿಗೆ ಇವತ್ತಿನ ದಿನ ಯಥೇಚ್ಛಾಗಿ ಉಷ್ಣದಿಂದ ಕೂಡಿರ್ತಕ್ಕಂಥದ್ದು, ದೇಹ ಹೀಟ್ ಆಗ್ತದೆ, ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ನಾನ್ ವೆಜ್ ಪ್ರಿಯರು ದಯವಿಟ್ಟು ಅದನ್ನ ಸ್ವಲ್ಪ ಕಡಿಮೆ ಮಾಡ್ತಾ ಬನ್ನಿ. ಮತ್ತು ಎರಡನೇ ವಿಚಾರ, ಹಣಕಾಸಿನ ವಿಚಾರ ಹೇಳೋದು ಬಂದ್ರೆ, ಇವತ್ತು ನೀವೇನಾದ್ರೂ ದುಡ್ಡು ಸಂಗ್ರಹ ಮಾಡ್ತೀನಿ ಅಂದ್ರೆ ಯಾರಾದ್ರೂ ಅಪ್ಪ ಅಮ್ಮ ಅಣ್ಣ ತಮ್ಮಂದ್ರ ಯಾರಾದ್ರೂ ಇಸ್ಕೋತೀನಿ ಅಂದ್ರೆ ಕೂಡ ಸಂಗ್ರಹ ಮಾಡ್ತಕ್ಕಂಥದ್ದಕ್ಕೆ ಒಳ್ಳೆಯ ದಿನವಾಗಿರುತ್ತೆ. ಅಥವಾ ಬ್ಯಾಂಕಲ್ಲಿ ನೀವು ಹಣ ಇಡೋಕ್ಕೂ ಒಳ್ಳೆಯ ದಿನ. ಮತ್ತೆ ಇವತ್ತು ನಿಮ್ಮ ಆಸೆಗಳು ಪೂರೈಸ್ಕೊಳ್ಳೋದಕ್ಕೂ ಆಸೆಗಳು ಕೂಡ ಈಡೇರ್ತವೆ. ಯಾವ್ದಾದ್ರು ಆಸೆ ಆಕಾಂಕ್ಷೆಗಳು ಬಾಕಿ ಇದ್ರೆ ಈಡೇರಿಸ್ಕೊಳ್ಬಹುದು. ದಿನಪೂರ್ತಿ ನಿಮ್ಗೆ ಒಂದು ನೀವು ಯಾವ ರೀತಿಯಿಂದ ಬಳಸ್ಕೊಂತೀರಾ ಆ ದಿನ ಇವತ್ತು ನಿಮ್ಮದಾಗಿರುತ್ತೆ. ಒಳ್ಳೆಯ ಅವಕಾಶಗಳಿದೆ, ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಹೆಚ್ಚಿನ ಒಳ್ಳೆಯ ಅವಕಾಶಗಳು ಪಡ್ಕೊಳ್ಬೇಕಾದ್ರೆ ಒಂದು ಸರಳ ಪರಿಹಾರ ಹೇಳ್ತೀನಿ, ಅದನ್ನ ಮೀನರಾಶಿಯವರು ತಪ್ಪದೇ ಮಾಡಿ. ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಕುಳಿತುಕೊಂಡು ನೂರ ಎಂಟು ಬಾರಿ ಓಂ ಶ್ರೀ ರೀಂ ಮಹಾಲಕ್ಷ್ಮೀ ನಮಃ ಅಂತ ಜಪವನ್ನು ಮಾಡಿ ಖಂಡಿತವಾಗ್ಲೂ ನಿಮಗೆ ಆಸೆ ಆಕಾಂಕ್ಷೆಗಳು ಇಂದು ಪೂರ್ಣಗೊಳ್ಳುತ್ತವೆ. ನಿಮ್ಮ ಹಣ ಒಳ್ಳೆ ಕಡೆ ಡೆಪಾಸಿಟ್ ಮಾಡ್ತೀರಾ, ಒಳ್ಳೆಯ ಕೆಲಸಕ್ಕೆ ಸದುಪಯೋಗ ಆಗುತ್ತೆ. ಹಾಗಾಗಿ ಇನ್ನು ಮುಂದೆ ಪ್ರತಿದಿನನೂ ಕೂಡ ದ್ವಾದಶ ರಾಶಿಗಳ ವಿಚಾರವನ್ನ ನೀಡಕ್ಕೆ ನಾನು ಪ್ರತಿದಿನ ನಿಮ್ಮ ಮುಂದೆ ಬರ್ತೀನಿ. ವಾಸ್ತು, ಸಂಖ್ಯಾಶಾಸ್ತ್ರ, ಮೊಬೈಲ್ ನಂಬರು, ಜ್ಯೋತಿಷ್ಯ ಶಾಸ್ತ್ರ ಈ ಸಂಪೂರ್ಣ ಮಾಹಿತಿಯನ್ನ ನೀಡ್ತಾ ಇರ್ತೀನಿ. ಹಾಗಾಗಿ ನಿಮ್ಮೆಲ್ಲರ ಒಂದು ಸಹಕಾರ ನಮಗೆ ತುಂಬಾ ಅಗತ್ಯವಾಗಿರುತ್ತೆ. ಮುಂದಿನ ವಿಚಾರದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳಿತನ್ನ ಮಾಡಲಿ ಅಂತ ಕೇಳ್ಕೊತೀನಿ. ಶುಭವಾಗಿ, ಶುಭಮಸ್ತು.